ಯುದ್ಧ ಆಗುತ್ತೆ ಅಲ್ಲಿ, ಭಾಳ ದೊಡ್ಡ ಯುದ್ಧ ಆಗುತ್ತೆ.
ಹ್ಞೂ
ಯುದ್ಧ ಆದಾಗ ಏನಾಗ್ತೈತಿ ಅಂದರೆ, ಈ ರಕ್ತ ಬೀಜಾಸುರನ ಸಂಹಾರ ಮಾಡಬೇಕಾದ್ರೆ ಆದಿಶಕ್ತಿ ಹೆಂಗೆ ಕಡಿಬೇಕಾದ್ರೆ ಮತ್ತೆ ಭೂಮಿಗೆ ರಕ್ತ ಬಿದ್ದ ತಕ್ಷಣ ಹೆಂಗೆ ರಕ್ತ ಬೀಜಾಸುರರು ಹುಡ್ತಿದ್ರಲ್ಲ, ಅದೇ ರೀತಿಯಾಗಿ ಅಲ್ಲಿ ರಾಕ್ಷಸರು ಮತ್ತೆ ಹುಟ್ಟಾರಂತೆ, ಕಡ್ದು ಕಡ್ದಂಗೆ ಕಡ್ದು ಕಡ್ದಂಗೆ.
ಹ್ಞೂ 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 ಹಾಂ,
ಯುದ್ಧ ಮಾಡಿದ್ರಲ್ಲ ಆನ್ವೇರಿ ಒಳಗೆ, ಅವಾಗಿನ ಖಡ್ಗ ಸುರಾಯಿಗಳು ಇವೆ.
ಖಡ್ಗನೂ ಇದೆ ಇಲ್ಲಿ.
ಹಾಂ, ಮೂರಿದಾವೆ. ಈ ಮೂರ್ತಿ ಬಂದ್ಬಿಟ್ಟು ನೆರೆಗಲ್ಲಪ್ಪ ಅಂತೇಳಿ, ಇದು ಬಂದ್ಬಿಟ್ಟು ಕಗ್ಗಲಪ್ಪ ಅಂತೇಳಿ.
ಕಾಲಭೈರವ. ಹಾಂ ಹಾಂ, ಆಗಲೇ ಹೇಳಿದ್ರಲ್ಲ ಕಗ್ಗಲ್ಲಪ್ಪ ಅಂತೇಳಿ,
ಹಾಂ ಹಾಂ, ಇದು ದೊಡ್ಡಯ್ಯ, ಇದು ಕರಿ ಬೀರಪ್ಪ, ಅದು ಕೆಂಚು ಮಾದಪ್ಪ, ಅದು ಕೆಂಚಪ್ಪ.
ಮಧ್ಯೆ ಇರೋದು. ಹ್ಞೂ ಹ್ಞೂ ಹಾಂ, ಟೋಟಲ್ 6 ಜನ ಅಣ್ಣ ತಮ್ಮಂದ್ರು ಇವರು.
6 ಜನ ಅಣ್ಣ ತಮ್ಮಂದ್ರು. ಇದು ಹಂಡೆ ಬೀರಪ್ಪ ಅಂತೇಳಿ, ಏನು ಹಿಂದೆ ಕೂದ್ಲನ್ಮಜ್ಜ ಅಂತ ಹೇಳಿದ್ನಲ್ಲ ಅವರು.
ಹಾಂ ಹಾಂ, ಹೌದಾ?
ಅವರು ಇವರು ತೀರ್ಕೊಂಡಾಗ ಅವ್ರ ಆತ್ಮ ಬಿಟ್ಟು ಹೋಗ್ಲಿಕ್ಕೆ ಆ ಬೀರಲಿಂಗೇಶ್ವರನೇ ಮೂರ್ತಿ ಮಾಡಿ ನನ್ನ ಸೆದರಿನೊಳಗೆ ಇಡ್ರಿ ಅಂತ ಹೇಳಿದಾಗ ಭಕ್ತ ಇವರು, ಬೀರಪ್ಪನ ಭಕ್ತ ಹಂಡೆ ಬೀರಪ್ಪ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ, ಭಕ್ತ. ಮತ್ತು ಆ ಕಡೆ ಈ ಕಡೆ ಇರೋರು?
ಇವರು ರಾವುತರು, ಆನೆ ಓಡಿಸೋರು, ಬೀರ ಮಾವುತರು.
ಹಾಂ ಹಾಂ, ಮಾವುತರು
ಇದು ಪೀಠದ ಬೆಂಗಾವಲಿಗೆ ಮಹಾಕಾಲ ಭೈರವೇಶ್ವರರು ಇವರೇ.
ಇವರೇ.
ಹಾಂ, ಇವರೇ. ಆ ಕಡೆ ಇರ್ತಕ್ಕಂಥವ್ರು ಬರಗಾಲದ ಸಿದ್ದೇಶ್ವರ ಅಂತೇಳಿ.
ಕಾಲಭೈರವ ಆಮೇಲೆ ಸಿದ್ದೇಶ್ವರ ಇಬ್ಬರು ಜೊತೆಗೆ ಆ ಕಡೆ ಈ ಕಡೆ ಕಾವಲು ಕಾಯ್ಕೊಂತ ಇದ್ದಾರೆ.
ಈ ಪೀಠದ ಬೆಂಗಾವಲಿಗೆ ಇಲ್ಲಿ ನೆಲೆಯಾಗಿ ನಿಂತಿದ್ದಾರೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಈ ಸಂಚಿಕೆಯಲ್ಲಿ ಶ್ರೀ ದೊಡ್ಡಯ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದರ ಇತಿಹಾಸ ತುಂಬಾ ಅಪಾರವಾಗಿದೆ. ಇದು ಹೊಸ ದೇವಸ್ಥಾನ. ಹಳೆ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ ಹೊಸ ದೇವಸ್ಥಾನವನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಈ ಒಂದು ದೇವಸ್ಥಾನದ ಸಂಪೂರ್ಣ ಇತಿಹಾಸವನ್ನು ಇಲ್ಲಿನ ಸ್ಥಳೀಯರ ಹತ್ರ ಕೇಳಿ ತಿಳಿದುಕೊಳ್ಳೋಣ ಮತ್ತು ಸ್ವಾಮಿಯ ಅರ್ಚಕರ ಹತ್ರ ತಿಳಿದುಕೊಳ್ಳೋಣ ಬನ್ನಿ. ಶ್ರೀ ಬೀರಲಿಂಗೇಶ್ವರ ದೇವಾಲಯ, ಶ್ರೀ ದೊಡ್ಡಯ್ಯ ಸ್ವಾಮಿ, ಬೆಳಲಗೆರೆ. ಫ್ರೆಂಡ್ಸ್, ಪೂಜೆ ನಡೀತಾ ಇದೆ. ಇವತ್ತು ಅಮಾವಾಸ್ಯೆ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ದೇವಸ್ಥಾನದ ಅರ್ಚಕರು ಇಲ್ಲೇ ಕುಂತಿದ್ದಾರೆ.
ಸಮರ ನಮಸ್ಕಾರ.
ನಮಸ್ತೆ.
ಸಮರ, ನಿಮ್ಮ ಹೆಸರು?
ರುದ್ರೇಶ್ ಅಂತ ಹೇಳಿ.
ರುದ್ರೇಶ್ ಅಂತನಾ?
ಹಾಂ.
ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಹಾಂ, ಆಯಿತು, ಹೇಳೋಣ.
ಹಾಂ, ಹೇಳ್ರಿ.
ಇದು ಮೂಲತಃ ಕುರುಬಳ್ಳಿ ಗ್ರಾಮದಲ್ಲಿ ನೆಲೆಯಾಗಿ ನಿಂತಿದ್ದು, ಬೀರಲಿಂಗೇಶ್ವರ ನೆಲೆಯಾಗಿ ನಿಂತಿದ್ದು. ತದನಂತರ ಕುರುಬಳ್ಳಿಯಿಂದ ಬೆಳಲಗೆರೆ ಗ್ರಾಮಕ್ಕೆ ಒಂದು ಹೆಣ್ಣು ಮದುವೆ ಮಾಡಿ ಆ ಗ್ರಾಮದಿಂದ ಬೆಳಲಗೆರೆ ಕೊಟ್ಟಾಗ ಆ ಹೆಣ್ಣು ಮಗಳು ನನಗೆ ಒಂದು ಬೀರಪ್ಪ ಬೇಕು, ಬೀರಪ್ಪನ ಒಂದು ಮೂರ್ತಿ ಬೇಕು ಅಂತ ಹೇಳಿದಾಗ ಆ ಸ್ವಾಮಿನ ಆ ಹೆಣ್ಮಗಳಿಗೆ ಕೊಟ್ಟು ಕಳಿಸಿದಾಗ ಆ ದೇವರು ಇಲ್ಲಿಗೆ ಬೆಳಲಗೆರೆಗೆ ಬಂದು ನೆಲೆಯಾಗಿ ನಿಂತಿತ್ತು. ಅವತ್ತಿನ ಕಾಲದಲ್ಲಿ ಕರೆ ಹಂಚಿನ ದೇವಸ್ಥಾನ. ಅಲ್ಲಿಂದ ಈ ಬೆಳಲಗೆರೆ ಗ್ರಾಮದಲ್ಲಿ ಬೀರಲಿಂಗೇಶ್ವರ ನೆಲೆಯಾಗಿ ನಿಂತು ತದನಂತರ ದೊಡ್ಡಯ್ಯ ಎಂಬ ಹೆಸರಿನಿಂದ ಮೈಸೂರು ಅರಸರಿಂದ ನಾಮಕರಣ ಆಯಿತು. ಅದು ಯಾವ ರೀತಿ ಆಯಿತು ಅಂತ ಹೇಳಿದರೆ, ಹಿಂದೆ ಇಲ್ಲಿ ಮೋಡಿಗಾರರು ನಮ್ಮೂರಿಗೆ ಮೋಡಿ ವಿದ್ಯೆ ಮಾಡಲಿಕ್ಕೆ ಶಿರ ಕಡಿದು ಶಿರ ಕೂಡಿಸೋದು ಅಂತ ಹೇಳಿ ಬಂದಿದ್ದರು. ಬಂದಾಗ ಏನಾಯಿತು, ದೇವಸ್ಥಾನದ ಮುಂದೆ ಅವರು ಶಿರ ಕಡಿದು ನಾವು ಜಾದೂ ಮಾಡ್ತೀವಿ ಅಂತ ಹೇಳಿ ಮಾಡಿದರು. ಆದರೆ ಆ ಸ್ವಾಮಿ ಪವಾಡದಿಂದ ಆ ಶಿರ ಹೆಂಗೆ ಕಡ್ದಿದ್ರಲ್ಲ, ಆ ಶಿಶುವಿನ ಶಿರ ಕೂಡಲಿಲ್ಲ.
ಸ್ವಾಮಿ ಪವಾಡದಿಂದ.
ಹಾಂ, ಕೂಡಲಿಲ್ಲ, ಅವ್ರ ಜಾದು ನಡೀಲಿಲ್ಲ. ಆವಾಗ ಏನಾಗ್ಬಿಡ್ತು, ಆವಾಗಿನ ಒಂದು ಪೊಲೀಸ್ನರಿಗೆ ಆ ಸುದ್ದಿ ಹೋಗ್ಬಿಡ್ತು, ಈ ಥರ ಮೋಡಿಗಾರರು ಬಂದು ಈ ಥರ ಒಂದು ಹುಡುಗನ ಶಿರ ಕಡಿದು ಕೂಡಿಸ್ತೀವಂತ ಹೇಳಿ ಅದನ್ನು ಕೂಡ್ಸೋಕ್ಕಾಗಲಿಲ್ಲದಕ್ಕೆ ಅವರು ಬಿಟ್ಟು ತಪ್ಪಿಸ್ಕೊಂಡು ಹೋಗಿಬಿಡ್ದಾರೆ ಅಂತ ಹೇಳಿ ಪೊಲೀಸ್ನರಿಗೆ ಗೊತ್ತಾಯಿತು.
ಎಷ್ಟು ವರ್ಷ ಆಯ್ತು ಇದು ಸನ್ನಿವೇಶ ನಡೆದು?
ಸುಮಾರು ಹೆಚ್ಚು ಕಮ್ಮಿ ಇದು ಒಂದು 1000 ವರ್ಷಗಳಾಗಿರ್ಬೋದು.
1000 ವರ್ಷ ಆಯ್ತಾ?
ಹಾಂ.
ಅಂದರೆ ಬ್ರಿಟಿಷರ ಆಡಳಿತ.
ಬ್ರಿಟಿಷರ ಆಡಳಿತ, ಮೈಸೂರು ರಾಜರ ಆಡಳಿತದಲ್ಲಿ ಇದು ನಡೆದಿರ್ತಕ್ಕಂಥದ್ದು. ಹಿಂದೆ ಬ್ರಿಟಿಷರ ಆಡಳಿತನೂ ಇತ್ತು.
ಹಾಂ ಹಾಂ.
ಈ ಪ್ರಾಂತ್ಯ ಮೈಸೂರು ರಾಜರ ಆ ಒಂದು ಕಸ್ಟಡಿ ಒಳಗೆ ಇತ್ತಿದು, ಅವ್ರ ಆಡಳಿತದೊಳಗೂ ಇತ್ತು.
ಹ್ಞೂ ಹ್ಞೂ.
ಆವಾಗ ಈ ಒಂದು ವಿಷಯ ಆ ಸಮಯದೊಳಗೆ ಮೈಸೂರು ಅರಸರಿಗೂ ಸುದ್ದಿ ಹೋಯ್ತಿದು. ಆಗ ಆವಾಗಿನ ಕಾಲದ ತಹಸೀಲ್ದಾರರು, ಪೊಲೀಸುಗಳು ಎಲ್ಲರೂ ಈ ಗ್ರಾಮಕ್ಕೆ ಆಗಮಿಸಿದರು. ಆಗಮಿಸಿದಾಗ ಇಲ್ಲಿ ಆ ಹುಡುಗನ ಶಿರ ಹಾಗೇ ಇತ್ತು. ಅವರು ಮೋಡಿಗಾರರು ತಮ್ಮ ವಿದ್ಯೆಗೆ ಬಳಸ್ತಕ್ಕಂಥ ಒಂದು ಬಿರುದು ಬಾವಲಿಗಳನ್ನು ಇಲ್ಲೇ ಬಿಟ್ಟು ಅವರು ಹೋಗ್ಬಿಟ್ರು ತಪ್ಪಿಸ್ಕೊಂಡು. ತದನಂತರ ಇದನ್ನೇನು ಮಾಡಬೇಕು ಅಂತ ಹೇಳಿ ನೋಡಿದಾಗ ಇಲ್ಲಿ ಕೂದ್ಲು ಹನುಮಜ್ಜ ಅಂತ ಒಬ್ಬರಿದ್ದರು.
ಕೂದಲ ಹನುಮಜ್ಜ ಅಂತನ?
ಕೂದ್ಲು ಹನುಮಜ್ಜ ಅಂತೇಳಿ ಅವರು ಕುರಿಗೆ ಮರಿ ಸೊಪ್ಪು ತರಕ್ಕೆ ಹೋದರೆ ಅವ್ರ ತಲೆ ಮೇಲೆ ಹೊರೆ ಒಂದಡಿ ಅಂತರಕ್ಕೆ ಬರೋದದು.
ಹ್ಞೂ ಹ್ಞೂ.
ಅವರಿಗೆ ಬೀರಲಿಂಗೇಶ್ವರನ ಅನುಗ್ರಹ ಇತ್ತು. ಅವತ್ತಿನ ಸಮಯದೊಳಗೆ ಅವತ್ತಿನ ಪೊಲೀಸ್ ಅವರನ್ನು ನೋಡಿ ಇವರು ಭಾಳ ಪವಾಡ ಪುರುಷರಂಗೆ ಕಾಣ್ತಾರೆ, ಹಾಗಾಗಿ ಇವರಿಂದ ಏನಾದರೂ ಸಾಧ್ಯವಾಗ್ಬೋದು ಅಂತ ಹೇಳಿ ಅವ್ರನ್ನ ಕರೆ ಕಳಿಸಿ ಮಾತಾಡಿಸಿದಾಗ, ಆಯಿತು ನಾವು ಸ್ವಾಮಿಯ ಅಪ್ಪಣೆ ಕೇಳ್ತೀವಿ, ಅವ್ರು ಕೊಟ್ಟಿದ್ದೆ ಆದರೆ ಇದನ್ನು ಕೂಡಿಸ್ತೀವಿ ಅಂತ ಹೇಳಿದಾಗ ಸ್ವಾಮಿಯ ಪ್ರಸಾದ ಕೇಳ್ತಾರೆ. ದೇವಸ್ಥಾನದ ಹೊರಭಾಗದಲ್ಲೇ ನಿಂತು ಸ್ವಾಮಿಯ ಪ್ರಸಾದ ಕೇಳ್ತಾರೆ. ಇದನ್ನು ಕೂಡಿಸ್ತೀನಿ ಅನ್ನೋದಾದರೆ ನಿನ್ನ ಮೇಲಿರ್ತಕ್ಕಂಥ ಹೂವು ಬಂದು ನನ್ನ ಒಕ್ಕಳಕ್ಕೆ ಹೊಡಿಬೇಕು, ಆಗ ನೀನು ಕೂಡಿಸ್ತೀನಿ ಅಂತ ಮಾತು ಕೊಟ್ಟಂಗೆ ಅಂತ ಕೇಳಿದಾಗ ಆ ದೇವರ ಮೇಲಿರ್ತಕ್ಕಂಥ ಹೂವು ಬಂದು ಆ ಹನುಮಜ್ಜನ ಒಕ್ಕಳಕ್ಕೆ ಹೊಡಿತೈತಿ. ಆವಾಗ ಅವ್ರೇನು ಹೇಳ್ತಾರೆ, ಆ ಶಿರನ ಕೂಡಿ ಅತ್ತ ಇಟ್ಟು ಮೇಲೆ ಕಂಬಳಿ ಮುಚ್ಚಿ ಈ ಕರಿದೊಳ್ಳು ಅಂತ ಹೇಳ್ತಾರೆ, ಚೌಡಿ ದೊಳ್ಳು ಅಂತ ಹೇಳ್ತಾರೆ.
ಇದೇ ಡೊಳ್ಳು, ಡೊಳ್ಳು.
ಹಾಂ, ಇದೆಯಲ್ಲ,
ಇದೇ ದೊಳ್ಳು ಅವತ್ತಿನ ಕಾಲದ್ದು.
ಇದು ಉತ್ಸವ ಮೂರ್ತಿ ಅಲ್ಲ, ಅದು ಅಜ್ಜಯ್ಯನಾ?
ಇದು ಅಜ್ಜಯ್ಯ ಅಂತ ಹೇಳಿಬಿಟ್ಟು. ಹಾಂ, ಆಗ ಈ ದೊಳ್ಳನ್ನು ಬಡಿಯಕ್ಕೆ ಹೇಳ್ತಾರೆ. ಈ ದೊಳ್ಳನ್ನು ಹೆಂಗೆ ಬಡಿತಾರ ಹಂಗೆ ಶಿರ ಕೂಡ್ತತಿ. ಆ ಮಗು ಜೀವ ಕಳೆ ಬಂದ್ಬಿಟ್ಟು ಮಗು ಎದ್ದೇಳ್ತತಿ.
ಹ್ಞೂ
ಆವಾಗ ಮತ್ತು ಹಿಂಗೆ ಅವ್ರು ಮೋಡಿಗಾರರು ತಪ್ಸ್ಕೊಂಡು ಹೋಗ್ಬಿಟ್ಟಿದಾರೆ, ಎಲ್ಲಿ ಹೋಗಿದಾರೆ ಹೇಳ್ಬಿಡಪ್ಪ ಅಂತ ಆ ಪೊಲೀಸ್ನವರು ಕೇಳ್ತಾರೆ. ಕೇಳಿದಾಗ ತತ್ತಿಕೆರೆ ಒಡಕಿನೊಳಗೆ ಎಲ್ಲದರನ್ನೇ ಬಚ್ಚಿಕೊಂಡಿದ್ದಾರೆ, ಅಲ್ಲಿ ಹೋಗ್ರಿ ಸಿಗ್ತಾರೆ ಅಂತ ಹೇಳಿದಾಗ ಅಲ್ಲಿ ಹೋದ್ರಂತೆ ಕರೆಕ್ಟ್ ಸಿಕ್ಕರಂತ ಅವ್ರು ಹೇಳ್ದಂಗೆ.
ಸುಳ್ಳಿಕೆರೆ
ಹ್ಞೂ ಹ್ಞೂ
ಆಗ ಅವ್ರನ್ನ ಹಿಡ್ಕೊಂಬಂದು ಅವರು ಬಿರುದು ಬಾವಲಿಯಲ್ಲಿ ನಮ್ಮ ತಪ್ಪಾಯ್ತು ಅಂತೇಳಿ ದೇವರಿಗೆ ಒಪ್ಪಿಸಿ ಹೋದರು. ಅವರು ಒಪ್ಪಿರ್ತಕ್ಕಂಥ ಬಿರುದು ಬಾವಲಿಗಳೆಲ್ಲ ಅಲ್ಲಿ ಸ್ವಾಮಿಯ ಸೊಂಟಕ್ಕೆ ಕಟ್ಟಿದ್ದೀವಿ.
ಬಿರ್ದು ಅವ್ರದ್ದು
ಬಿರುದು ಬಾವಲಿಗಳು ಅವರು
ಅವ್ರು ಬಿಟ್ಟಿರ್ತಕ್ಕಂಥ ಬಿರುದುಗಳು
ಮೋಡಿಗಾರರ ಬಿರ್ದು.
ಮೋಡಿಗಾರರ ಬಿರುದು ಬಾವಲಿಗಳು ಅವನ್ನೆಲ್ಲ ಸ್ವಾಮಿಯ ಸೊಂಟಕ್ಕೆ ಕಟ್ಟಿದ್ದೀವಿ.
ಹ್ಞೂ
ಈ ಡೊಳ್ಳು ಚೌಡಿ ಡೊಳ್ಳು ಅಂತೇಳಿ ಯಾರಿಗಾದ್ರೂ ಈ ಗಾಳಿ ಸಂಬಂಧ ಪೀಡೆ ಪಿಶಾಚಿ ಏನೇ ಬಂದ್ರೂ ಆದ್ರೂ ಕೂಡ ಅದ್ರ ಮುಂದೆ ಮನಗಿಸಿಬಿಟ್ರೆ ಅವರಿಗೆ ಅದು ವಾಸಿ ಆಗ್ಬಿಡುತ್ತೆ.
ಇವತ್ತಿಗೂ
ಇವತ್ತು
ಇವತ್ತಿಗೂ ಕೂಡ
ಸ್ವಾಮಿ ಪವಾಡ ಇವತ್ತಿಗೂ ಈ ಊರಲ್ಲಿ ನಡೀತಾ ಇದೆ.
ನಡೀತಾ ಇದೆ.
ಇವತ್ತಿಗೂ ಇಲ್ಲಿ ನಡಿತೈತಿ. ವರ್ಷಕ್ಕೊಂದು ಸಾರಿ ಕೆಂಡ ನಡಿತೈತಿ. ಮುಳುಗದ್ದಿಗೆ, ಮಳೆ ಪಲ್ಲಕ್ಕಿ, ದಾಸೋಹ
ದಾಸೋಹ
ಹಾಂ ಸರ್.
ಎಲ್ಲ ನಡಿತೈತಿ. ಪ್ರತಿ ಗುರುವಾರ ಭಾನುವಾರನೂ ಕೂಡ ಎಲ್ಲ ಜನ ಭಕ್ತಾದಿಗಳು ಬರ್ತಾರೆ. ಪ್ರತಿ ಅಮಾವಾಸ್ಯೆಗೂ ಕೂಡ ಅಭಿಷೇಕ ನಡೆಯುತ್ತೆ, ಪ್ರಸಾದ ಇರುತ್ತೆ, ದಾಸೋಹ.
ದಾಸ
ಅಂದಿನಿಂದ ಇಂದಿನವರೆಗೂ ಅದು ದೊಡ್ಡಯ್ಯ ಅಂತ ಹೇಳಿ ಹೆಸರುವಾಸಿಯಾಗಿ ಇವತ್ತಿಗೂ ಇಲ್ಲಿ ನೆಲೆಯಾಗಿ ನಿಂತು ಸುಮಾರು ರಾಜ್ಯಾದ್ಯಂತ ಭಕ್ತರಿದ್ದಾರೆ. ಇಲ್ಲಿ ಬೆಂಗಳೂರು, ಮೈಸೂರು ಸುತ್ತ ಎಲ್ಲ ಎನಿ ಒಂದು ಜಿಲ್ಲೆಯಿಂದನೂ ಇಲ್ಲಿಗೆ ಭಕ್ತಾದಿಗಳು ಬರ್ತಾರೆ.
ಮಕ್ಕಳಾಗಿಲ್ದವರು ಮಕ್ಕಳಾಗಿಲ್ದವರು.
ಇಲ್ಲಿ ಮಕ್ಕಳಾಗಿಲ್ದವರು ಕಷ್ಟ ಸುಖ ಅವರು ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಇಲ್ಲಿ ಇವತ್ತಿಗೂ ಕೂಡ ಅವರು ಪರಿಹಾರ ಆಗ್ತವೆ.
ಎಲ್ಲ ಸಮಸ್ಯೆನೂ ಪರಿಹಾರ ಆಗ್ತವೆ ಇಲ್ಲಿಗೆ ಬಂದರೆ.
ಎಲ್ಲ ಸಮಸ್ಯೆನೂ ಕೂಡ, ಎನಿ ಒಂದು ಸಮಸ್ಯೆನೂ ಕೂಡ, ವಾಮಾಚಾರ ಆಗಿರ್ಬೋದು ಅಥವಾ ಈ ಮಕ್ಕಳ ಸಮಸ್ಯೆ ಮತ್ತು ಅವರ ವೈಯಕ್ತಿಕ ಸಮಸ್ಯೆಗಳು ಏನೇ ಇದ್ರೂ ಇಲ್ಲಿ ಸಂಕಲ್ಪ ಮಾಡ್ಕೊಂಡು ಹೋದರೆ ಇಲ್ಲಿ ಪರಿಹಾರ ಆಗುತ್ತೆ.
ಈ ಹೊಸ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಎಷ್ಟು ವರ್ಷ ಆಯಿತು ಸಮಯ?
ಇದು 10 ವರ್ಷ ಆಯಿತು.
10 ವರ್ಷ ಆಯಿತಾ? 10 ವರ್ಷದ ಮುಂಚೆ ಇದು ಒಂದು ಹಳೆಯ ದೇವಸ್ಥಾನ ಆಗಿತ್ತು.
ಹಾಂ, ಹಳೆಯ ದೇವಸ್ಥಾನ, ಕರೆ ಹಂಚಿನ ದೇವಸ್ಥಾನ ಇದು.
ಸ್ವಾಮಿಯ ಪವಾಡದಿಂದ ಈಗೆಲ್ಲ ಹೊಸದು ಜೀರ್ಣೋದ್ಧಾರ ಮಾಡಿದ್ದೀರ.
ಜೀರ್ಣೋದ್ಧಾರ ಆಗಿ ಸುಮಾರು ಅವತ್ತು ಒಂದು 10-15 ವರ್ಷ ಆಯಿತು. ಅವತ್ತಿನ ಸಮಯದಲ್ಲಿ SM ಕೃಷ್ಣರು CM. ಬರಗಾಲ ಅವಾಗ 5 ವರ್ಷ, 5 ವರ್ಷ ಬರಗಾಲದಲ್ಲೇ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ನಡೀತಿ ಇವತ್ತು ಆ ಸ್ವಾಮಿಯ ಪವಾಡದಿಂದನೇ.
ಇಲ್ಲಿನ ಒಂದು ಮಹಿಮೆ ಇಷ್ಟಿದೆ.
ಇಷ್ಟಿದೆ. ಇಲ್ಲಿ ಏನೇ ಸಂಕಲ್ಪ ಮಾಡಿದರೆ ಈಡೇರುತ್ತೆ.
ಸ್ವಾಮಿಯರೇ, ಈ ತೊಟ್ಟಿಲಿನಲ್ಲಿ ಇರೋದು ರೇವಣ ಸಿದ್ದೇಶ್ವರ ಅಲ್ವಾ? ಇದ್ರದ್ದು ಸ್ವಲ್ಪ ಮಾಹಿತಿ ಹೇಳ್ತೀರಾ?
ಇಲ್ಲಿ ಈಗ ಸುಮಾರು ಒಂದು 5-6 ವರ್ಷದಿಂದ ಇಲ್ಲಿ ಪ್ರತಿ ವರ್ಷವೂ ರೇವಣ ಸಾಂಗತ್ಯ ಪುರಾಣ 15 ದಿವಸ ಇಟ್ಕೊಂತಾರೆ. ಆಗ ಮಕ್ಕಳಾಗ್ಲಿಲ್ದವರು ತೊಟ್ಲು ತೂಗಿ ಅದು ಸಂಕಲ್ಪ ಮಾಡಿದರೆ ಅವ್ರಿಗೆ ಮಕ್ಕಳಾಗ್ತಾವಂತ ಹೇಳಿ ಆ ತೊಟ್ಲಲ್ಲಿ ಆ ರೇವಣಸಿದ್ದೇಶ್ವರರ ಪಾದುಕೆ ಮತ್ತು ಅದೊಂದು ಕಾಯಿ ಫೋಟೋನ ಇಟ್ಟು ಯಾರು ಭಕ್ತಿಯಿಂದ ಬೆಡ್ಕೊಂಡು ಆ ತೊಟ್ಲು ತೂಗ್ತಾರೋ ಅವ್ರಿಗೆ ಮಕ್ಕಳು ಭಾಗ್ಯ ಆಗುತ್ತೆ.
ಸುಮಾರು ವರ್ಷಗಳ ಹಿಂದೆ,
ಒಂದು 7-8 ವರ್ಷದಿಂದ ಇದು ನಡೀತಾ ಇದೆ.
ಒಂದು ವರ್ಷ ಹಿಂದೆ. ಆ ಕಡೆ ದುರ್ಗಮ್ಮ ದೇವಸ್ಥಾನ ಇದೆ,
ದುರ್ಗಮ್ಮ ದೇವಿ ಅಂತ ಬೀರಪ್ಪನ ತಂಗಿ.
ವೀರಪ್ಪನ ತಂಗಿನಾ? ಅದು ಸ್ಥಾಪನೆ ಮಾಡಿ ಎಷ್ಟು ದಿನ ಆಯ್ತು?
ಅದು ಕೂಡ ಬೀರಲಿಂಗೇಶ್ವರರು ಬಂದಾಗಲೇ ಬಂದಿರತಕ್ಕಂಥದ್ದು.
ಜೊತೆಗೆ ಬಂದಿರೋದು, ಇಬ್ಬರು ಜೊತೆಗೆ ಬಂದಿದ್ದಾರೆ.
ಹಾಂ ಹಾಂ, ಅದು ಆ ಕಡೆ ಅಜ್ಜಯ್ಯ ಅಂತೇಳಿ ಅದ್ರದ್ದು ಐತಿ, ಅದನ್ನು ಹೇಳ್ತೀವಿ.
ಅದ್ರದ್ದು ಪವಾಡ ಆಯ್ತಾ?
ಹಾಂ.
ಬನ್ನಿ ಆ ಕಡೆ ಹೋಗೋಣ. ಸ್ನೇಹಿತರೆ, ಇಲ್ಲಿ ಅಜ್ಜಯ್ಯ ದೇವ್ರದ್ದು ಬೇರೆ ಥರ ಪವಾಡ ಇದೆ ಅಂತೆ. ಅಜ್ಜಯ್ಯ ಆಮೇಲೆ ಶಿವರೂಪಿ ಬೀರಲಿಂಗೇಶ್ವರ, ಆದಿಶಕ್ತಿ ರೂಪಿ ದುರ್ಗಾಂಬಿಕೆ ಎಲ್ಲ ಒಂದೇ ಹತ್ರ ಇದ್ದಾರೆ ಇಲ್ಲಿ. ಇದು ನಂದಿ ಪರಮೇಶ್ವರ ಅವತಾರ, ನಂದಿ ಮಹಾರಾಜ ಅವತಾರ ಅಜ್ಜಯ್ಯ ಸ್ವಾಮಿ.
ಹ್ಞೂ
ಹೇಳಿ ಗುರುಗಳೇ.
ಇದು ಬಂದುಬಿಟ್ಟು ಸುಮಾರು ಹಿಂದೆ ಅವಾಗ ಹಿಂದಿನ ಕಾಲದಲ್ಲಿ ಕಾಲ್ರ ಅಂತೇಳಿ ಬಿದ್ದಾಗ ಇಲ್ಲಿ ದಿನಕ್ಕೆ ಸುಮಾರು ಜನ ಸಾಯ್ತಾ ಇದ್ರಂತೆ.
ಹ್ಞೂ ಹ್ಞೂ
ಸಾಯ್ತಾ ಇರಬೇಕಾದ್ರೆ ಏನೇ ಮಾಡಿದ್ರೂ ಕೂಡ ಆ ಕಾಲ್ರ ಕಂಟ್ರೋಲ್ ಆಗಲಿಲ್ಲಂತೆ. ಅದು ಕಂಟ್ರೋಲ್ ಆಗಲಿಲ್ಲ. ಅವಾಗ ಗುದ್ದಿ ಮೂರೆಣ ಬೀಳವಂತೆ.
ಹ್ಞೂ
ಆಗ ಏನು ಮಾಡಬೇಕು ಅಂತೇಳಿ ಗೊತ್ತಾಗದೇ ಇದ್ದ ಕಾಲಕ್ಕೆ ಒಂದು ಹೆಣ್ಮಗಳು ನಂದಿ ಗವಿಯಿಂದ ಅಜ್ಜಯ್ಯನ ತಗೊಂಬಂದು ತ್ಯಾವಣಿಗೆಯಲ್ಲಿ ಇಟ್ಕೊಂಡಿರ್ತಾರೆ.
ಹ್ಞೂ
ಆಗ ಆ ಊರಲ್ಲೂ ಕಾಲ್ರ ಬಿದ್ದಿರುತ್ತೆ. ಕಾಲ್ರ ಬಿದ್ದಾಗ ಆ ಊರಲ್ಲಿ ಅಜ್ಜಯ್ಯ ಬಂದು ಆ ಊರನ್ನು ಕಟ್ಲೆ ಮಾಡಿದಾಗ ಆ ಊರಲ್ಲಿ ಕಾಲ್ರ ನಿಂತು ಬಿಡ್ತತಿ. ಆಗ ಇವರು ಕೇಳ್ತಾರೆ ಬೆಳಗ್ಗೆ ಅಲ್ಲಿ ಬೆಳಲ್ಗೆರೆಯವರು, ತ್ಯಾವಣಿಗೆಯಲ್ಲಿ ಅಜ್ಜಯ್ಯ ಅಂತ ಹೇಳಿ ಬಂದ್ಬಿಟ್ಟು ಅಲ್ಲಿ ಕಟ್ಲೆ ಮಾಡಿದ್ದಂತೆ, ಅಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ, ಮತ್ತು ನಾವು ಕರ್ಕೊಂಬಂದು ಮಾಡ್ಸೋಣ ಅಂತ ನಮ್ಮ ಬೀರಲಿಂಗೇಶ್ವರನ ಕೇಳಿದಾಗ ಆಯಿತು ಕರ್ಕೊಂಬರ್ರಪ್ಪ, ಕರ್ಕೊಂಬಂದರೆ ಮತ್ತೆ ಹೋಗಂಗಿಲ್ಲ, ಅವರು ಇಲ್ಲೇ ಇರಬೇಕು ಅಂತ ಹೇಳಿದಾಗ, ಅದು ನಾವು ಹಂಗೆ ಹೇಳಿದ್ರೆ ಅವ್ರು ಕಳಿಸಲ್ಲ, ನಾವು ಕರ್ಕೊಂಬರ್ತೀವಿ, ಕಳಿಸೋದು ಬಿಡೋದು ಅದು ನಿಮಗೆ ಬಿಟ್ಟದ್ದು ಅಂತ ಹೇಳಿ ಊರಿನವರೆಲ್ಲರೂ ಹೋಗಿ ತ್ಯಾವಣಿಗೆಗೆ ಹೋಗಿ ನಮ್ಮೂರಲ್ಲಿ ಹಿಂಗಾಗೈತಪ್ಪ, ಬಂದು ನೀನು ಸರಿ ಮಾಡಿಕೊಡು ಅಂತ ಕೇಳಿದಾಗ ಬರುತ್ತೆ ಬೆಳಲಗೆರೆಗೆ.
ಹ್ಞೂ ಹ್ಞೂ
ಬಂದುಬಿಟ್ಟು ಊರನ್ನೆಲ್ಲ ಕಟ್ಲೆ ಮಾಡ್ತೈತಿ. ಕಟ್ಲೆ ಮಾಡಿದಾಗ ಇಲ್ಲಿ ಕೂಡ ಕಾಲ್ರ ನಿವಾರಣೆ ಆಗ್ತೈತಿ. ಕಾಲ್ರ ನಿವಾರಣೆ ಆದಾಗ ಮತ್ತು ಆ ತ್ಯಾವಣಿಗೆ ಗ್ರಾಮಸ್ಥರು ಎಲ್ಲರೂ ಬಂದುಬಿಟ್ಟು ಮತ್ತು ಅಜ್ಜಯ್ಯನ ನಮ್ಮ ದೇವರು ನಾವು ಒಯ್ತೀವಿ, ನಮಗೆ ಕೊಡ್ರಿ ಅಂದಾಗ, ಆಯ್ತಪ್ಪ ಮತ್ತು ನಾವು ನಮಗೆ ಒಳ್ಳೇದಾಗೈತಿ ಕಳಿಸಿದ್ದೀರಿ, ತಗೊಂಡು ಹೋಗ್ರಿ ಅಂತೇಳಿ ಕಳಿಸ್ತಾರೆ. ಆಗ ಅದು ಅಕ್ಷಯ ಬಾಗ್ಲ ತನಕ ಹೋಗುತ್ತೆ. ಹೋದ ತಕ್ಷಣವೇ ಮತ್ತೆ ತಿರುಗಿ ವಾಪಸ್ಸು ದೇವಸ್ಥಾನಕ್ಕೆ ಬರುತ್ತೆ.
ಹ್ಞೂ ಹ್ಞೂ.
ಇದೇ ಥರನೇ ಸುಮಾರು ಸಲ ಆದಾಗ ಇದು ಏನು ಮಾಡಿದ್ರು ಬಿಡೋಂಗಿಲ್ಲ, ನಾವು ಒಯ್ಲೇಬೇಕು ಅಂತ ಹೇಳಿ ಇಡೀ ಊರಿನ ಜನರೆಲ್ಲರೂ ಸೇರಿ ದಬ್ಕೊಂಡು ತಗೊಂಡು ಹೋಗ್ತಾರೆ. ಆದ್ರೂ ಅಕ್ಷಯ ಬಾಗಿಲ ತನಕ ಹೋಗಿ ಅಷ್ಟೂ ಜನನೆಲ್ಲ ತರ್ಕೊಂಡು ಮತ್ತೆ ವಾಪಸ್ ಬಂದು ಮತ್ತೆ ದೇವಸ್ಥಾನಕ್ಕೆ ಬಂದಾಗ ಆವಾಗ ಒಂದು ಕೋರು ಹುಡುಗ ಮೈ ಮೇಲೆ ಬಂದ್ಬಿಟ್ಟು ಹೇಳುತ್ತೆ, ಇಲ್ಲಪ್ಪ ಅವ್ನು ದೊಡ್ಡನ ಆಜ್ಞೆ ಆಗೈತಿ, ನನ್ನನ್ನು ಅವನು ಕಳಿಸ್ತಾ ಇಲ್ಲ, ಹಂಗಾಗಿ ನಾನು ಇಲ್ಲೇ ಇರ್ತೇನೆ ವಾಸವಾಗಿ, ಬಂದಂಥ ಭಕ್ತಾದಿಗಳಿಗೆ ನನ್ನ ಕಷ್ಟಗಳನ್ನು ಪರಿಹರಿಸ್ತಾ ಇಲ್ಲೇ ನೆಲೆಯಾಗಿ ನಿಲ್ತೀನಿ ಅಂತ ಹೇಳಿ ಅಂದಿನಿಂದ ಇಲ್ಲಿ ಅಜ್ಜಯ್ಯನ ರೂಪದಲ್ಲಿ ನೆಲೆಯಾಗಿ ನಿಂತಿದ್ದಾರೆ.
ಈ ಒಂದು ಅಜ್ಜ ಸ್ವಾಮಿಯ ಇತಿಹಾಸ ಪೌರಾಣಿಕ ಹಿನ್ನೆಲೆ ಈ ಥರ ಇದೆ.
ಹಾಂ, ಈ ಥರ ಇದೆ.
ತ್ಯಾವಣಿಗೆಯಿಂದ ನಂದಿಗುಡಿಯಿಂದ ತ್ಯಾವಣಿಗೆ, ತ್ಯಾವಣಿಗೆಯಿಂದ ಬೆಳಲಗೆರೆ.
ಹಾಂ, ಬೆಳಲಗೆರೆಗೆ ಇಲ್ಲಿ ಬಂದು ನೆಲೆಯಾಗಿ ನಿಂತಿದೆ.
ತುಂಬಾ ಇತಿಹಾಸ ಇರ್ಬೋದು.
ಹಾಂ,
ಈ ಮೊಘಲ್ ಸಾಮ್ರಾಜ್ಯ ಅಂದರೆ ಒಂದು 1000 2000 ವರ್ಷದಂದರೆ ಅದೇ ಮೈಸೂರು ಸಂಸ್ಥಾನ ಇರೋ ಟೈಮ್ನಲ್ಲಿ, ಆ ಟೈಮ್ನಲ್ಲಿ ಆಗಿರೋಂಥ ದೇವಸ್ಥಾನ ಇದು.
ಟೈಮಲ್ಲಿ ಇಂದಿಗೂ ಕೂಡ ಗುರುವಾರ ಭಾನುವಾರ ಅಜ್ಜಯ್ಯಂದು ಅಪ್ಪಣೆ ಆಗುತ್ತೆ. ಇಲ್ಲಿ ಭಕ್ತಾದಿಗಳು ಸುಮಾರು ಜನ ಬಂದು ಎಲ್ಲ ತಮ್ಮ ಕಷ್ಟ ಸುಖಗಳನ್ನು ಕೇಳ್ಕೊಂಡು ಹೋಗ್ತಾರೆ.
ಕಷ್ಟ ಪರಿಹಾರ ಮಾಡ್ಕೊಂಡು ಹೋಗ್ತಾರೆ.
ತುಂಬ thanks ಗುರುಗಳೇ ಮಾಹಿತಿ ಕೊಟ್ಟಿದ್ದಕ್ಕಾಗಿ.
ಇವ್ರ ಎದುರಿಗೆ.
ಅರ್ಚಕರೇ, ಇದು ಯಾವ ದೇವಸ್ಥಾನ? ಇದು ಸಣ್ಣ ದೇವಸ್ಥಾನ ಇದೆಯಲ್ಲ?
ಇದು ಚೌಡಮ್ಮ ಅಂತ ಹೇಳ್ಬಿಟ್ಟು ಇಲ್ಲಿ ಬೀರಲಿಂಗೇಶ್ವರನ ಮತ್ತೊಂದು ಪವಾಡ ನಡೆದಿದೆ.
ಹಾಂ,
ಹಿಂದೆ ನಮ್ಮ ಊರಿನ ಭಕ್ತ ಒಬ್ಬರು ಆನ್ವೇರಿಗೆ ಅವರು ಭಿಕ್ಷಾಟನೆಗೆ ಹೋಗಿರ್ತಾರೆ. ಹೋದಾಗ ಆನ್ವೇರಿ ಒಳಗೆ ಅಲ್ಲಿ ಚೆನ್ನಾಗಿರೋದ್ರಿಂದ ಆತ ಈ ಊರಿನ ಭಕ್ತ ಅಲ್ಲೇ ನೆಲೆಯಾಗಿ ನಿಂತು ಬಿಡ್ತಾನೆ.
ಅಲ್ಲಿ ಅದೇ ಊರಲ್ಲಿ ಸೆಟ್ಲ್ ಆಗಿಬಿಡ್ತಾರೆ.
ಅದೇ ಊರಾಗೆ ನೆಲೆಯಾಗಿ ನಿಂತಾಗ ಏನಾಗ್ಬಿಡುತ್ತೆ, ಅವನಲ್ಲಿ ಆರ್ಥಿಕವಾಗಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿಬಿಡ್ತಾರೆ. ಆಗ ಈ ದೇವರು ಅಲ್ಲೇ ಹೋಗಿ ನೆಲೆ ನಿಂತದಲ್ಲ ಅಂತ ಹೇಳಿ ಈ ಬೀರಲಿಂಗೇಶ್ವರ ಸ್ವಾಮಿನೇ ಆ ಭಕ್ತನಲ್ಲಿಗೆ ಹೋಗಿ, ಬಾರಪ್ಪ ನನ್ನ ಗ್ರಾಮಕ್ಕೆ ಬಾ, ಅಲ್ಲೇ ಇರಂತೆ ಅಂತ ಹೇಳಿ ಕೇಳಿದಾಗ ಅಲ್ಲಿರ್ತಕ್ಕಂಥ ಗ್ರಾಮದ ದೇವರು ಸಿದ್ದೇಶ್ವರ ಸ್ವಾಮಿ ಆಗ ಆ ಭಕ್ತನ ಬಿಟ್ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ.
ಬಿಟ್ಕೊಡದ ಕಾಲಕ್ಕೆ ಈ ಬೀರ್ಲಿಂಗೇಶ್ವರನ್ನೇ ದಿಗ್ಬಂಧನ ಮಾಡಿಬಿಡ್ತಾರೆ ಅವರು.
ಅವರು. ಹ್ಞೂ
ದಿಗ್ಬಂಧನ ಮಾಡಿದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಭಾಳ ಸ್ವಾಮಿನ ವಿಕೋಪಕ್ಕೆ ತಗೊಂಡೋಗಿ ದಿಗ್ಬಂಧನ ಮಾಡಿ ನಿಲ್ಲಿಸ್ಬಿಡ್ತಾರೆ. ಆಗ ಇವರು ತಮ್ಮ ಹದಡಿ ಕರಿಯಣ್ಣ ಅಂಥೇಳಿ, ಹದಡಿ ಕರಿಯಣ್ಣ ಅಂತೇಳಿ ಇವ್ರ ತಮ್ಮ, ಅವರು ಬರ್ತಾರೆ.
ಹದಡಿ ಕರಿಯಣ್ಣ.
ಆಗ ದುರ್ಗಾಂಬಿಕೆ ಅಂತ ಏನು ಹೇಳಿದ್ವಲ್ಲ ಆಗಲೇ, ಆ ದುರ್ಗವ್ವನ ಹತ್ರ ಕರಿಯಣ್ಣ ಬಂದ್ಬಿಟ್ಟು, ತಂಗಿ ಅಣ್ಣ ಎಲ್ಲಿ ಹೋಗಿದ್ದಾನೆ ಕಾಣಿಸ್ತಾ ಇಲ್ಲ ಅಂತ ಕೇಳ್ತಾರೆ. ಆಗ ಕೇಳಿದಾಗ, ಇಲ್ಲಣ್ಣ ಇಲ್ಲಿ ಅಣ್ಣ ಬಂದಿಲ್ಲ ಅಂತ ಹೇಳಿದಾಗ, ಎಲ್ಲಿ ಹೋಗಿದ್ದಾನೆ ಅಂತ ಹೇಳಿದಾಗ ಸುತ್ತಲೂ ಬೆಳಕಿರುತ್ತೆ, ಈ ಆನ್ವೇರಿ ದಿಕ್ಕಿನ ಕಡೆ ಮಾತ್ರ ಕತ್ಲ ಇರುತ್ತೆ. ಆಗ ಹದಡಿ ಕರಿಯಣ್ಣ ತನ್ನ ಒಳದೊಡೆಯನ್ನು ಕೊಯ್ದು,
ತೊಡೆನ
ಒಳದೊಡೆಯನ್ನು ಕೊಯ್ದು ಆ ರಕ್ತನ ತೆಗೆದು ಆ ಕಡೆ ಕತ್ಲ ಕಡೆಗೆ ಆ ದಿಕ್ಕಿಗೆ ಹಾಕ್ತಾನೆ. ಆವಾಗ ಬೆಳಕಾಗುತ್ತೆ. ಆಗ ಅಣ್ಣನ ದಿಗ್ಬಂಧನ ಮಾಡಿದಾರ ಅನ್ನೋ ವಿಚಾರ ಇವ್ರಿಗೆ ಗೊತ್ತಾಗುತ್ತೆ. ಆಗ ದುರ್ಗಾಮಾತೆ ಮತ್ತು ಹದಡಿ ಕರಿಯಣ್ಣ ಇಬ್ಬರು ಅಲ್ಲಿಗೆ ಹೋಗ್ತಾರೆ, ಅಣ್ಣನ ಕರ್ಕೊಂಬರೋಣ ಅಂತೇಳಿ. ಹೋದಾಗ ಏನಾಗುತ್ತೆ ಅಂತಂದರೆ ಯುದ್ಧ ಆಗುತ್ತೆ ಅಲ್ಲಿ, ಭಾಳ ದೊಡ್ಡ ಯುದ್ಧ ಆಗುತ್ತೆ. ಯುದ್ಧ ಆದಾಗ ಏನಾಗ್ತತಿ ಅಂದರೆ, ಈ ರಕ್ತ ಬೀಜಾಸುರನ ಸಂಹಾರ ಮಾಡಬೇಕಾದ್ರೆ ಆದಿಶಕ್ತಿ ಹೆಂಗೆ ಕಡಿಬೇಕಾದ್ರೆ ಮತ್ತೆ ಭೂಮಿಗೆ ರಕ್ತ ಬಿದ್ದ ತಕ್ಷಣ ಹೆಂಗೆ ರಕ್ತ ಬೀಜಾಸುರರು ಹುಡ್ತಿದ್ರಲ್ಲ, ಅದೇ ರೀತಿಯಾಗಿ ಅಲ್ಲಿ ರಾಕ್ಷಸರು ಮತ್ತೆ ಹುಟ್ಟರಂತೆ, ಕಡ್ದು ಕಡ್ದಂಗೆ ಕಡ್ದು ಕಡ್ದಂಗೆ. ಆಗ
ಯಾರ್ಯಾರಿಗೆ ಯುದ್ಧ ಆಗಿದ್ದು?
ಆನ್ವೇರಿ ಸಿದ್ದಪ್ಪಗೂ ಮತ್ತು ದುರ್ಗ ದೊಡ್ಡಯ್ಯಗೂ ಯುದ್ಧ ಆದಾಗ ಏನಾಗ್ತತಿ ಅಂದ್ರೆ, ಆಗ ಕಡಿತಾ ಕಡಿತಾ ಇದ್ದಂಗೆ ಮತ್ತು ಉತ್ಪತ್ತಿ ಆಗದೆ ಆಗ್ತಾನೆ ಇರ್ತಾರೆ ರಾಕ್ಷಸರುಗಳು. ಉತ್ಪಾದನೆ ಆಗ್ತಾ ಇರ್ಬೇಕಾದ್ರೆ ಆಗ ಹದಡಿ ಕರಿಯಣ್ಣ ಅಂತ ಹೇಳ್ಬಿಟ್ಟು ಇವ್ರ ತಮ್ಮ, ದೊಡ್ಡಯ್ಯನ ತಮ್ಮ, ಆವಾಗ ಅವ್ರು ಹೇಳ್ತಾರೆ, ತಾಯಿ ದುರ್ಗೆ, ನಿನ್ನ ನಾಲಿಗೆ ತೆಗಿ, ನಾಲಿಗೆ ತೆಗೆದು ಭೂಮಿಗೆ ಚಾಪೆ ಮಾಡಿ ಹಾಸು, ನಾನು ಕಡ್ದಂಗೆ ಅವ್ರ ರಕ್ತನ ಕುಡಿದು ಬಿಡು, ಆಗ ಈ ದುಷ್ಟರು ಸಂಹಾರ ಆಗುತ್ತೆ, ಇಲ್ಲ ಅಂದ್ರೆ ಆಗೋದಿಲ್ಲ ಅಂತ ಹೇಳಿದಾಗ ಆಗ ದುರ್ಗಮಾತೆ ಹೇಳ್ತಾಳೆ, ಆ ಭಕ್ತನ ಮನೆಯಿಂದ ಒಂದು ಊದುಬತ್ತಿ ಹಚ್ಚಿ ನನಗೆ ಪೂಜೆ ಮಾಡೋಕ್ಕೆ ಹೇಳು, ನಾನು ನಾಲಿಗೆ ಚಾಚ್ತೀನಿ ಅಂತ ಹೇಳ್ತಾಳೆ. ಆಗ ಆ ಭಕ್ತ ಬಂದು ಊದುಬತ್ತಿನ ಬೆಳಗಿದಾಗ ಆಗ ಆದಿಶಕ್ತಿ ದುರ್ಗಾಮಾತೆ ನಾಲಿಗೆ ಚಾಚ್ತಾಳೆ. ಚಾಚಿದಾಗ ಆಗ ಈಗ ಬೀರಲಿಂಗೇಶ್ವರ ಒಂದು ಕಡೆಯಿಂದ ಕಡಿತಾ ಹೋಗ್ತಾನೆ. ಆಗ ದುರ್ಗಾಮಾತೆ ಆ ರಕ್ತ ಭೂಮಿ ಬೀಳ್ದಂಗೆ ಕುಡಿತಾ ಬರ್ತಾಳೆ. ಆಗ ಬೀರ್ಲಿಂಗೇಶ್ವರನ ಕರ್ಕೊಂಡು ಬರ್ತಾರೆ, ಅಣ್ಣನ ಕರ್ಕೊಂಡು. ಆಗ ಅಣ್ಣನ ಕರ್ಕೊಂಡ್ ಬರ್ಬೇಕಾದ್ರೆ ಅಲ್ಲಿ ಸಿದ್ದಪ್ಪ ಅಂತೇಳಿ ಬಂಧನ ಮಾಡಿ ನಿಲ್ಲಿಸಿದ್ರಲ್ಲ, ಆಗ ಬೀರಲಿಂಗೇಶ್ವರ ಆ ಸಿದ್ದಪ್ಪನ ತಲೆಯನ್ನು ಕಡಿತಾನೆ. ತಲೆಯನ್ನು ಕಡಿದು ಆ ತಲೆನ ತಗೊಂಬಂದು ನನ್ನ ಮುಂದೆ ಇಲ್ಲೇ ಇರಲಿ ಅಂತ ಹೇಳಿ ಇಲ್ಲೇ ಪ್ರತಿಷ್ಠಾಪನೆ ಮಾಡಿ ಇಟ್ಕೊಂತಾನೆ.
ಹ್ಞೂ.
ಹಿಂದಿನ ಕಾಲಕ್ಕೂ ಅಲ್ಲಿ ಆ ದೇವಸ್ಥಾನದ್ದು ಅಲ್ಲಿ ಮೂರ್ತಿಗೆ ತಲೆ ಇಲ್ಲ.
ಆಗ
ಅಲ್ಲಿ ಆ ದೇವಸ್ಥಾನದಲ್ಲಿ ಅನ್ವೇರಿನಲ್ಲಿ
ಅಲ್ಲಿ ಆ ದೇವಸ್ಥಾನದಲ್ಲಿ, ಹಾಂ, ಆನ್ವೇರಿಲಿ.
ಇಂದಿಗೂ ಕೂಡ
ತಲೆ ಇಲ್ಲೇ ಆಯ್ತಲ್ಲ.
ಹಾಂ, ಇಲ್ಲಿ ಐತಲ್ಲ, ಅದು ಎಷ್ಟೇ ಮೂರ್ತಿ ಮಾಡಿಸಿದ್ರು ಅದು ತಲೆ
ಹಾಂ ಹಾಂ, ತಲೆ ಇಲ್ಲೇ ಐತಲ್ಲ.
ಆಗ ಈ ಚೌಡಮ್ಮಗಳು ನಮ್ಮನ್ನು ಕರ್ಕೊಂಡು ಹೋಗಪ್ಪ, ಇಲ್ಲಿ ನಾವು ಇರೋದಿಲ್ಲ, ನಾವು ನಮಗೂ ನಿನ್ನ ಗ್ರಾಮದಾಗ ಒಂದು ಸ್ಥಾನಮಾನ ಕೊಡು ಅಂತ ಹೇಳಿದಾಗ ಆ ಬೀರಪ್ಪನ ಜೊತೆಗೆ ಈ ಚೌಡಮ್ಮಗಳು ಬರ್ತಾರೆ.
ನಿಲ್ಲಲ್ಲ.
ಹ್ಞೂ
ಆಗ ಊರಿನ ನಾಲ್ಕು ದಿಕ್ಕಿಗೂ ಚೌಡಮ್ಮಗಳನ್ನು ಪ್ರತಿಷ್ಠಾಪನೆ ಮಾಡ್ತಾನೆ ಬೀರಲಿಂಗೇಶ್ವರ.
ಹ್ಞೂ. ಅಲ್ಲಿ ಎರಡು ಚೌಡಮ್ಮ ಇದಾವಲ್ಲ ಅನ್ವೇರಲ್ಲಿ, ಅಲ್ಲಿ
ಹ್ಞೂ
ಹಾಂ,
ಎರಡು ಇಬ್ಬರು ಬರ್ತಾರೇನವರು?
ಹ್ಞೂ.
ಅಲ್ಲಿ 4 ಜನ ಬರ್ತಾರೆ ಇಲ್ಲಿ ಚೌಡಮ್ಮಗಳು.
ಹ್ಞೂ
ಈ ಊರಿನ ನಾಲ್ಕು ದಿಕ್ಕಿಗೂ ಮೂಲೆ ಮೂಲೆಗೂ ಚೌಡಮ್ಮಗಳನ್ನು ಅಲ್ಲಲ್ಲೇ ನೆಲೆಸಿದ್ದಾನೆ ಈ ಬೆಳಲ್ಗೆರೆ ಗ್ರಾಮದಲ್ಲಿ.
ಹ್ಞೂ ಹ್ಞೂ.
ಇಲ್ಲಿ ಪಕ್ಕದಲ್ಲಿ ಒಬ್ಬರನ್ನ ಇಟ್ಕೊಂಡಿದ್ದಾನೆ. ಮುಂದೆ ಅವರ ಆನ್ವೇರಿ ಸಿದ್ದಪ್ಪನ ಚೆಂಡ ಇದೆ ತಲೆ.
ಆನ್ವೇರಿ ಸಿದ್ದಪ್ಪನ ತಲೆ.
ತಲೆ
ಹಾಂ,
ಹ್ಞೂ
ಇದು ಕಲ್ಲು ಎದ್ರದ್ದು ಇದು ಸಮೀರ?
ಶಿಲಾರೂಪದಲ್ಲಿ. ಇದು ಬಾನಿಕಲ್ಲ ಅಂತ ಹೇಳ್ಬಿಟ್ಟು
ಹ್ಞೂ.
ಹಾಂ, ದುರ್ಗಮ್ಮಂದು ಇಲ್ಲಿ ಇಟ್ಟಿದ್ದಾರಾ?
ದುರ್ಗಮ್ಮಂದು ಇದು. ಹಾಂ, ದೇವಸ್ಥಾನ ಜೀರ್ಣೋದ್ಧಾರ ಆಗ್ತೈತಲ್ಲ,
ಅದ್ರ ವಿಶೇಷತೆ?
ಈ ದೇವಸ್ಥಾನ ಅದರದೇ.
ಹಾಂ ಹಾಂ ಹಾಂ.
ಹಾಗಾಗಿ.
ಆ ದುರ್ಗಮ್ಮ ದೇವಸ್ಥಾನ ಏನದು?
ಹಾಂ, ದುರ್ಗಮ್ಮನ ದೇವಸ್ಥಾನ
ಹಾಂ, ದುರ್ಗಮ್ಮನ ದೇವಸ್ಥಾನ.
ಮೂರ್ತಿ ಇಲ್ಲಿದೆ.
ಮೂರ್ತಿ ಇಲ್ಲಿದೆ,
ಮೂರ್ತಿ ಇಲ್ಲೇ ಇದೆ, ಜೀರ್ಣೋದ್ಧಾರ ಆಗ್ತೈತಲ್ಲ,
ಹಾಂ ಹಾಂ.
ಆ ಕಾರಣಕ್ಕೆ ಅಲ್ಲಿದೆ.
ಹಾಗಾಗಿ ಅಲ್ಲಿ ಒಳಗೆ ಪ್ರತಿಷ್ಠಾಪನೆ ಮಾಡಿದ್ರು.
ಬನ್ನಿ ಅದು ನೋಡೋಣ, ಸಿದ್ದಪ್ಪನ
ಹಾಂ,
ಹ್ಞೂ.
ಚೆಂಡ ಅಂತ ಹೇಳಿದ್ರಲ್ಲ. ಈ ಥರ ವಿಚಾರ ಕೆದಕಂತ ಹೋದ್ರೆ ಇನ್ನೂ ಸುಮಾರು ವಿಚಾರ ಬರ್ತಾವಲ್ಲ
ಸುಮಾರು ಇದಾವೆ.
ಇನ್ನೂ ಸುಮಾರು ವಿಚಾರ ಇದ್ದಾವೆ.
ನೋಡ್ರಿ. ಈಗ ನೀವು ಹೇಳಿದ್ಮೇಲೆ ಗೊತ್ತಾಗಿತ್ತು ನಮಗೆ, ನೀವು ಹೇಳಿಲ್ಲ ಅಂದರೆ ಗೊತ್ತಾಗ್ತಿದ್ದಿಲ್ಲ.
ಹ್ಞೂ ಹ್ಞೂ.
ಹೌದು,
ನಿಮ್ಮೂರವರಿಗೆ ಕೆಲವೊಂದು ಜನಕ್ಕೆ ಈ ವಿಚಾರ ಗೊತ್ತಿಲ್ಲ.
ಇಲ್ಲ ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ.
ಇಲ್ಲ, ಕೆಲವರು ಜನಕ್ಕೆ ಗೊತ್ತಿಲ್ಲ.
ಆಮೇಲೆ 6 ಮೂರ್ತಿಗಳು ಅದಾವೆ ಇಲ್ಲಿ.
ಆರು ಮೂರ್ತಿಗಳಿದಾವ.
ಹಾಂ, ಒಳಗಡೆ ಸೆದರಿನೊಳಗೆ ಅವು ಯಾವುದು ಅಂತಲೂ ಕೂಡ ಅದನ್ನು ಹೇಳ್ತೀನಿ.
ಹ್ಞೂ ಹ್ಞೂ.
ಇದೇ ಆನ್ವೇರಿ ಸಿದ್ದಪ್ಪನ ತಲೆ ಚೆಂಡು
ಇದು ಚೆಂಡು, ಶಿರ ಶಿರ.
ಹಾಂ.
ಶಿರ ಅಂತಾರೆ. ಅದು ಶಿಲೆ ರೂಪದೊಳಗೆ ಐತಿ ಇಲ್ಲಿ.
ಹ್ಞೂ
ನನ್ನ ಎದುರಿಗೆ ಇರಬೇಕು ಅಂತೇಳಿ ಇದಕ್ಕೆ ದೇವಸ್ಥಾನ ಕಟ್ಟಂಗಿಲ್ಲ.
ಹ್ಞೂ ಹ್ಞೂ.
ಹ್ಞೂ
ಶಿರಕ್ಕೆ
ಇದು ಮಳೆ ಬಿಸಿಲು ಚಳಿ ಎಲ್ಲ ಎನಿ ಟೈಮ್ನಾಗ ಇಲ್ಲೇ ಇರ್ಬೇಕು ಅದು.
ಹ್ಞೂ. ಎಲ್ಲ ಇರ್ಬೇಕದು.
ಆಗ ಹಾಂ
ಯಾಕಂದರೆ ದಿಗ್ಬಂಧನ ಮಾಡಿದ್ರಲ್ಲ, ಅದಕ್ಕೋಸ್ಕರ.
ಹ್ಞೂ ಹ್ಞೂ ಹ್ಞೂ.
ಹಾಂ
ಬನ್ನಿ ಗುರುಗಳ, ಅದೇನೋ ನೋಡೋಣ, ಮೂರ್ತಿ ಇದು ಅಂತ ಹೇಳಿದ್ರಲ್ಲ.
ಹ್ಞೂ.
ನೋಡಿ ಫ್ರೆಂಡ್ಸ್, ಇಲ್ಲಿನ ಇತಿಹಾಸ ಎಷ್ಟು ರೋಚಕವಾಗಿದೆ.
ಇವರ ಮೂಲ ಬಂದ್ಬಿಟ್ಟು 4 ಜನ ಅಣ್ಣ ತಮ್ಮಂದಿರು.
ಹ್ಞೂ, ಇದರ ನಾಲ್ಕು ಜನ.
ದೊಡ್ಡಯ್ಯನ ತಮ್ಮಂದಿರು 3 ಜನ ಇದ್ದಾರೆ.
ಹ್ಞೂ
ದೊಡ್ಡಯ್ಯನ ತಮ್ಮರು 3 ಜನ ಇದ್ದಾರೆ.
ಹ್ಞೂ.
ಮತ್ತು ಇಲ್ಲಿ 6 ಮೂರ್ತಿಗಳಿದ್ದಾವೆ.
ಆರು ಮೂರ್ತಿಗಳು
ಅವು ಯಾವ್ಯಾವ ಹೆಸರು ಏನು ಅಂತ ಹೇಳ್ತೀನಿ.
ಹೇಳಿ ಬರ್ಬೋದೊಳಗಡೆ
ಹಾಂ
ನಡೀತದೆ, ನಮ್ಮ ಮನೆ ದೇವ್ರು ಇದೆಲ್ಲ.
ಹಾಂ ಹಾಂ.
ಈ ಮೂರ್ತಿ ಬಂದ್ಬಿಟ್ಟು ನೆರೆಗಲ್ಲಪ್ಪ ಅಂತೇಳಿ,
ಕಾಲಭೈರವ. ಹಾಂ ಹಾಂ.
ಇದು ಬಂದುಬಿಟ್ಟು ಕಗ್ಗಲಪ್ಪ ಅಂತೇಳಿ.
ಆಗಲೇ ಹೇಳಿದ್ರಲ್ಲ ಕಗ್ಗಲ್ಲಪ್ಪ ಅಂತೇಳಿ,
ಹಾಂ ಹಾಂ. ಇದು ದೊಡ್ಡಯ್ಯ,
ಮಧ್ಯೆ ಇರೋದು.
ಇದು ಕರಿ ಬೀರಪ್ಪ, ಅದು ಕೆಂಚು ಮಾದಪ್ಪ, ಅದು ಕೆಂಚಪ್ಪ.
ಹ್ಞೂ ಹ್ಞೂ. ಹಾಂ, ಟೋಟಲ್ 6 ಜನ ಅಣ್ಣ ತಮ್ಮಂದ್ರು ಇವರು.
6 ಜನ ಅಣ್ಣ ತಮ್ಮಂದರು. ಇದು ಹಂಡೆ ಬೀರಪ್ಪ ಅಂತೇಳಿ, ಏನು ಹಿಂದೆ ಕೂದಲನ್ಮಜ್ಜ ಅಂತ ಹೇಳಿದ್ನಲ್ಲ ಅವರು.
ಹಾಂ ಹಾಂ. ಹೌದಾ?
ಅವರು ತೀರ್ಕೊಂಡಾಗ ಅವರ ಆತ್ಮ ಬಿಟ್ಟು ಹೋಗ್ಲಿಕ್ಕೆ ಆ ಬೀರಲಿಂಗೇಶ್ವರನೇ ಮೂರ್ತಿ ಮಾಡಿ ನನ್ನ ಸೆದರಿನೊಳಗೆ ಇಡ್ರಿ ಅಂತ ಹೇಳಿದಾಗ ಭಕ್ತ ಇವರು, ಬೀರಪ್ಪನ ಭಕ್ತ ಹಂಡೆ ಬೀರಪ್ಪ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ. ಭಕ್ತ. ಮತ್ತು ಆ ಕಡೆ ಈ ಕಡೆ ಇರೋರು?
ಇವರು ರಾವುತರು, ಆನೆ ಓಡಿಸೋರು, ಬೀರ ಮಾವುತರು.
ಹಾಂ ಹಾಂ ಹಾಂ, ಮಾವುತರು
ಇದು ಪೀಠದ ಬೆಂಗಾವಲಿಗೆ ಮಹಾಕಾಲ ಭೈರವೇಶ್ವರರು ಇವರೇ.
ಇವರೇ.
ಹಾಂ, ಇವರೇ. ಆ ಕಡೆ ಇರ್ತಕ್ಕಂಥವ್ರು ಬರಗಾಲದ ಸಿದ್ದೇಶ್ವರ ಅಂತೇಳಿ.
ಕಾಲಭೈರವ ಆಮೇಲೆ ಸಿದ್ದೇಶ್ವರ ಇಬ್ಬರು ಜೊತೆಗೆ ಆ ಕಡೆ ಈ ಕಡೆ ಕಾವಲು ಕಾಯ್ಕೊಂತ ಇದ್ದಾರೆ.
ಈ ಪೀಠದ ಬೆಂಗಾವಲಿಗೆ ಇಲ್ಲಿ ನೆಲೆಯಾಗಿ ನಿಂತಿದ್ದಾರೆ.
ಎಲ್ಲರೂ ಅವರು ಎಲ್ಲ ಒಂದೇ ಅಲ್ಲ, ಅವ್ರು ಅಣ್ಣ ತಮ್ಮಂದ್ರು, ಒಬ್ರನ್ನ ಬಿಟ್ಟು ಒಬ್ರು ಇರಲ್ಲ.
ಒಂದೇವರು. ಹೌದು. ಹಾಂ.
ಬನ್ನಿ ಗುರುಗಳೇ.
ಆ ದೀಪ ಕೂಡ 360 ಕಾಲನೂ ಕೂಡ ಆ ದೀಪ ಆರೋದಿಲ್ಲ. ನಂದಾದೀಪ ಗರ್ಭಗುಡಿಯೊಳಗೆ ಎನಿ ಟೈಮು
ಎನಿ ಟೈಮ್ ವರ್ಷದ 365 ದಿನ ಕೂಡ ಅದು ಪ್ರಜ್ವಲ ಮಾಡ್ತಾನೆ ಇರ್ತದೆ.
ಪ್ರಜ್ವಲಿಸ್ತಾನೇ ಇರ್ತತಿ. ಒಂದು ವೇಳೆ ಅದೇನಾದರೂ ಹೋಯ್ತು ಅಂತೇಳಿದರೆ ಊರಿನಲ್ಲಿ ಏನಾದರೂ ಒಂದು ಅಪಶಕುನ ನಡೀತಾ ಇರ್ತದೆ.
ಅಪಶಕುನ ಅಂತ ಅದನ್ನು ಒಟ್ಟು ಅದು ಆರೋದೇ ಇಲ್ಲ.
ಆರದೇ ಇಲ್ಲ, 360 ಕಾಲನೂ ಕೂಡ ಹಾಗೇ ಇರುತ್ತೆ.
ನೋಡಿ ವೀಕ್ಷಕರೇ, ನಮ್ಮ ಬೆಳಲ್ಗೆರೆ ಗ್ರಾಮದ ದೊಡ್ಡಯ್ಯನ ದೇವಸ್ಥಾನದ ಇತಿಹಾಸ ನಾವು ಕೇಳಕ್ಕೆ ಬಂದರೆ ಇಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಸಿಕ್ಕಿತ್ತು ನಮಗೆ.
ಅವಾಗ ಏನೋ ಯುದ್ಧ ಮಾಡಿದ್ರಲ್ಲ ಆನ್ವೇರಿ ಒಳಗೆ, ಅವಾಗಿನ ಖಡ್ಗ ಸುರಾಯಿಗಳು ಇವೆ.
ಹಾಂ, ಖಡ್ಗನೂ ಇದೆ ಇಲ್ಲಿ.
ಹಾಂ, ಮೂರಿದಾವೆ.
ನೋಡಿ ಫ್ರೆಂಡ್ಸ್, ಇದು ದೇವರು ಯುದ್ಧ ಮಾಡೋಕ್ಕೆ ಬಳಸಿರೋಂತಹ ಖಡ್ಗಗಳು, ಸುರಾಯಿ.
ಸುರಾಯಿ ಅಂತಾರೆ.
ರಾಜರ ಕಾಲದಲ್ಲಿ ಆ ಥರ ಯುದ್ಧ ಮಾಡ್ತಿದ್ರಲ್ಲ ಆ ಥರ ಇವರು ಅದಕ್ಕಿಂತ ಮೀರಿದರು. ಮೂರಿದಾವೆ ಇಲ್ಲಿ ಸುರಾಯಿಗಳು. ಹಳೆ ಕಾಲದ ವಸ್ತುಗಳನ್ನು ಇವರು ನಮ್ಮ ಗುರುಗಳು ಇನ್ನೂ ಹಾಗೆ ಇಟ್ಟಿದ್ದಾರೆ ದೇವಸ್ಥಾನದಾಗೆ.
ಆಮೇಲೆ ಬೀರಲಿಂಗೇಶ್ವರನ ಹೆಂಡತಿ ಕಾಮಾಂಬಿಕೆ ಮೂರ್ತಿ ಅಲ್ಲಿದೆ ಗರ್ಭಗುಡಿ ಒಳಗೆ.
ಒಳಗಡೆ ಇದೆ.
ಹಾಂ,
ಬೀರಲಿಂಗೇಶ್ವರ ಪತ್ನಿ.
ಪತ್ನಿ ಕಾಮಾಂಬಿಕೆ.
ಹಾಂ ಹಾಂ.
ಬನ್ನಿ ಗುರುಗಳೇ, ಅದು ಹಳೆ ಕಾಲದ ದೇವಸ್ಥಾನ ಇದ್ದಾವೆ ಅಂತ ಹೇಳಿದ್ವಲ್ಲ, ಅಲ್ಲಿ ಹೋಗ್ಬರೋಣ.
ಹಾಂ, ಅಲ್ಲಿಗೆ ಹೋಗೋಣ.
ಸ್ನೇಹಿತರೆ, ಈ ಊರಿನಲ್ಲಿ ಇತಿಹಾಸ ಪೂರ್ವದ ದೇವಸ್ಥಾನಗಳಿದಾವಂತೆ. ಅದೇ ಗುಹಾಂತರ ದೇವಾಲಯಗಳು. ಅಲ್ಲಿ ಹೋಗಿ ಅದರದ್ದೊಂದು ವಿಡಿಯೋ ಮಾಡ್ಕೊಂಬರೋಣ ಬರ್ರಿ.